ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸಾಗಿದ್ದೀನಿ ಗೈಸ್. ಗೈಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಹ್ಯಾರಿ ನೀಡಲ್ನ ತೊಗೊಂಡಿದ್ದೀನಿ. ಅಂದರೆ ಇದು ಬಂದು zardosi ನೀಡಲ್. ಇದರಿಂದ ನಾವು ಒಂದು ಶುಗರ್ ಬೀಡ್, ರೈ ಒಂದು ಕಟ್ ಬೀಡ್ಸ್, ಹಾಗೆ zardosi ಎಲ್ಲದನ್ನು ಕೂಡ ಇದರಿಂದ ನಾವು ಹಾಕಬಹುದು. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಜರ್ದೋಸಿನ ಇಲ್ಲಿ ಹಾಕ್ತಾ ಇದ್ದೀನಿ. ಅಂದರೆ zardosi ವರ್ಕ್ನ ನಾನಿಲ್ಲಿ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ತುಂಬಾ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಬರುತ್ತೆ ಗೈಸ್ ಈ ಒಂದು zardosi ವರ್ಕ್. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೊದಲಿಗೆನೆ ನಾನು ಚೈನ್ ಸ್ಟಿಚ್ನ ಹಾಕೊಂಡಿದ್ದೀನಿ. ಆ ಜೆರಿ ಥ್ರೆಡಿಂದ ಚೈನ್ ಸ್ಟಿಚ್ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ಶುಗರ್ ಬೀಡ್ ಹಾಕೊಂಡಿದ್ದೀನಿ. ಓಕೆನಾ, ಶುಗರ್ ಬೀಡ್ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಜರ್ದೋಸಿನ ಹಾಕ್ತಾ ಇದ್ದೀನಿ. ಆ zardosi ಬಂದು ನಾನು ತೀರಾ ಪ್ರಾಕ್ಟೀಸ್ ಮಾಡಿಲ್ಲ. ನಾನು ಯಾವಾಗೂ ನನ್ನ ಆನ್ಲೈನ್ ಸ್ಟೂಡೆಂಟ್ಗೂ ಹೇಳ್ತಾ ಇರ್ತೀನಿ, ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ, ನೀವು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಯಾವುದೇ ಕೆಲಸ ಆಗಲಿ ಗೈಸ್, ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವಿ ನಾವು ಅಷ್ಟು ಚೆನ್ನಾಗಿ ನಮಗೆ ಕೈ ಕೂತ್ಕೊಳ್ಳುತ್ತೆ. ಯಾವುದೇ ಕೆಲಸ ಆಗಿರಲಿ, ಒಂದು ಸ್ಟಿಚಿಂಗ್ ಕೆಲಸ ಆಗಿರಲಿ, ಮಷೀನ್ ಎಂಬ್ರಾಯ್ಡ್ರಿ ಆಗಿರಲಿ ಅಥವಾ aari work ಆಗಿರಲಿ, ಯಾವುದೇ ಕೆಲಸ ಆದ್ರೂ ಕೂಡ ತುಂಬ ಚೆನ್ನಾಗಿ ಕೈ ಕೂತ್ಕೊಳ್ಳುತ್ತೆ. ಮೇ ಬಿ zardosi ವರ್ಕ್ನ ನಾನು ಇದು ಎರಡನೇ ಸಲ ಮಾಡ್ತಾ ಇರ್ಬೋದು ಮೋಸ್ಟ್ಲಿ ನನಗೆ. ಹೌದು, ಅಂದರೆ ಪ್ರಾಕ್ಟೀಸ್ಗೆ ಅಂತ ಹೇಳಿ ಒಂದು ಸಲ ಮಾಡಿದೆ, ಇದು ಎರಡನೇ ಸಲ. ಇದನ್ನು ಬಂದು ನಾನು ಇಲ್ಲ ನೋಡೋಣ ಮಾಡೋಣ, ಒಂದು ಬ್ಲೌಸ್ಗೆ ಅಂತ <coughs> ನಾವು ತಗೊಂಡಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ತೀವಿ, ಇಲ್ಲ ಒಂದು ಸ್ವಲ್ಪ ಜವಾಬ್ದಾರಿಯುತವಾಗಿ ಅಂದರೆ ನೀಟಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ನೀಟಾಗಿ ಮಾಡ್ತೀವಿ. ಅದೇ ವೇಸ್ಟ್ ಬಟ್ಟೆನ ತೊಗೊಂಡು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಅಂದಾಗ ಸ್ವಲ್ಪ ಲೇಜಿ ಮಾಡಿಬಿಡ್ತೀನಿ. ಹಾಗಾಗಿ ಓಕೆ, ಈ ಒಂದು ಬ್ಲೌಸ್ನ ನಾನು zardosi ವರ್ಕ್ ಮಾಡೋಣ ಅಂತ ಹೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ zardosi ವರ್ಕ್ನ ಮಾಡ್ತಾಯಿದ್ದೀನಿ. ಆ ಬ್ಯಾಕ್ ಡಿಸೈನ್ ರೆಡಿ ಇದೆ, ತೋರಿಸ್ತೀನಿ ನಾನು ನಿಮಗೆ ಆಮೇಲೆ. ಆ ಬ್ಯಾಕ್ ಡಿಸೈನಲ್ಲಿ ಒಂದಿಷ್ಟು ಗೊಂದಲಗಳಾಯಿತು ನನಗೆ zardosi ವರ್ಕ್ನ ಹಾಕಬೇಕಾದ್ರೆ. ಆ ಫ್ರಂಟ್ ಡಿಸೈನ್ಗೆ ನೋಡ್ಬೋದು ನೀವು, ಬ್ಯಾಕ್ ಡಿಸೈನಲ್ಲಿ ನಾನು ಬೋಟ್ ನೆಕ್ ಮಾಡಿದ್ದೀನಿ. ಇದು ಬೋಟ್ ನೆಕ್. ಓಕೆ, ಬ್ಯಾಕ್ ಡಿಸೈನ್ಗೆ ನಾನು ಸೆಂಟರ್ಗೆ ನಾನು ಮಾಡಬೇಕಾದ್ರೆ ಸ್ವಲ್ಪ ಗೊಂದಲ ಆಯಿತು. ಅದೇ ಬ್ಯಾಕ್ ನೆಕ್ ನೆಕ್ ಹತ್ರ ಮಾಡಬೇಕಾದ್ರೆ, ಬ್ಯಾಕ್ ನೆಕ್ ಹತ್ರ ಮಾಡಬೇಕಾದ್ರೆ ಒಂದಿಷ್ಟು ಐಡಿಯಾಸ್ ಬಂತು. ಫ್ರಂಟಿಗೆ ಮಾಡಬೇಕಾದ್ರೆ ಇನ್ನೊಂದಿಷ್ಟು ಐಡಿಯಾಸ್ ಬಂದು ತುಂಬ ಚೆನ್ನಾಗಿ ಕೈ ಕೂತ್ಕೊಂತು. ಅಂದರೆ zardosi ವರ್ಕ್ನ ಒಂದೇ ಬ್ಲೌಸಲ್ಲಿ ನಾವು ಎಷ್ಟು ಕೈ ಕೂರಿಸ್ಕೋಬೋದು ಅನ್ನೋದನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ಕೆಲಸ ಆಗಲಿ, ನೀವು ಎರಡರಿಂದ ಮೂರು ಬ್ಲೌಸ್ನ ಸ್ಟಿಚ್ ಮಾಡಿದ್ರಿ ಅಂದರೆ ಖಂಡಿತ ತುಂಬ ಚೆನ್ನಾಗಿ ಕೈ ಕೂತ್ಕೊಳ್ಳುತ್ತೆ. ಒಂದು ಡಿಸೈನ್, ಪ್ರತಿಯೊಂದು ಡಿಸೈನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇಲ್ಲಿ ತುಂಬ ಸಿಂಪಲ್ ಅಂತ ಹೇಳುವಂತಹ ಒಂದು ಚೈನ್ ಸ್ಟಿಚ್ನ ಕೂಡ ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಓಕೆನಾ, ಪ್ರಾಕ್ಟೀಸ್ ಮಾಡಿದಿರಾ ಯಾವುದೂ ಬರಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, zardosi ವರ್ಕ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ಗೆ ನಾನು ಪ್ರತಿಯೊಂದು ಜರ್ದೋಸಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಳತೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಕಾಲು ಇಂಚ್ ಬೇಕಾದರೆ ಕಾಲು ಇಂಚ್, ಹಾಫ್ ಇಂಚ್ ಅಂದರೆ ಹಾಫ್ ಇಂಚ್, ಒಂದು ಇಂಚ್ ಅಂದರೆ ಒಂದು ಇಂಚ್, ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ಹಾಫ್ ಹಾಫ್ ಇಂಚ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಇವಾಗ zardosi ವರ್ಕ್ನ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು, ತುಂಬಾ ಖುಷಿ ಆಯಿತು ನನಗೆ. ಮೇ ಬಿ ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ನಿಮಗೆ ಏನಾದರೂ ಚೆನ್ನಾಗಿ ಬಂದಿದೆ, ನಮಗೂ ಕೂಡ ಇಷ್ಟ ಆಯಿತು ಅಂತ ಏನಾದ್ರು ಅಂದರೆ, ಏನಾದರೂ ಅನಿಸಿದ್ರೆ ಬಂದು ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಹಾಗೆ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ನನ್ನ ವಿಡಿಯೋಸ್ ಎಲ್ಲದನ್ನು ಕೂಡ ಶೇರ್ ಮಾಡಿ ಗೈಸ್, ಯಾಕೆಂದರೆ ಯೂಸ್ ಆಗುವಂತಹ ವಿಡಿಯೋಸೇ ಮಾಡ್ತಾ ಇರ್ತೀನಿ. ನೀವೆಲ್ಲ ಕೇಳ್ತಾ ಇರ್ತೀರಾ ಪ್ರತಿದಿನ ವಿಡಿಯೋ ಹಾಕಿ ಅಂತ ಕೇಳ್ತಾ ಇರ್ತೀರಾ, ಬಟ್ ಪ್ರತಿದಿನ ವಿಡಿಯೋ ಹಾಕೋದಕ್ಕಾಗಲ್ಲ, ಕಷ್ಟ ಆಗುತ್ತೆ. ಯಾಕೆಂದರೆ ಕಂಟೆಂಟ್ ಇರುವಂತಹ ವಿಡಿಯೋಗಳನ್ನ ಹಾಕ್ತೀನಿ ನಾನು ಅಂತಂದರೆ ಆ ಪ್ರತಿದಿನ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಅಂತಂದರೆ, ತಪ್ಪು ತಿಳ್ಕೊಂಡ್ಬಿಟ್ಟಿರ್ತೀರ ಕೆಲವರು. ನಾನು ಒಂದು ಎರಡು ವಿಡಿಯೋ ಮಾಡಿದ್ದೀನಿ, ಅಂದರೆ ಟ್ರೇಸಿಂಗ್ ಬಗ್ಗೆ ಎರಡು ವಿಡಿಯೋನ ನಾನು ಮಾಡಿದ್ದೀನಿ. ಕೆಲವ್ರು ಏನು ಅಂದ್ಕೊಂಡಿರ್ತೀರ, ಯಾರ್ದೋ ಮೇಲೆ ಜಿದ್ದ ಮೇಲಿಂದ ಮಾಡಿರ್ತೀರ, ಹಾಗೆ ಹೀಗೆ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಅಂದ್ಕೊಂಡಿರ್ತೀರ. ಕೆಲವರು ಏನಪ್ಪ ಇದು ಈ ರೀತಿ ಎಲ್ಲ ವಿಡಿಯೋ ಮಾಡ್ತಿದ್ದಾರೆ ಅಂತಲೂ ಅಂದ್ಕೊಂಡಿರ್ತೀರ. ಯಾರ ಮೇಲಿನ ಜಿದ್ದಿಗೂ ನಾನು ವಿಡಿಯೋ ಮಾಡಿಲ್ಲ, ಏನೂ ಇಲ್ಲ. ನನಗೇನು ಗೊತ್ತಿದೆ ಅದನ್ನ ಹೇಳ್ಕೊಂಡಿದ್ದೀನಿ. ನನಗೆ ಮೊದಲಿಂದನೂ ಗೊತ್ತು ಯಾವ ರೀತಿ ಎಲ್ಲ ಟ್ರೇಸಿಂಗ್ ಮಾಡ್ಕೋಬೇಕು ಅನ್ನೋದು ನಾನು ಹೇಳಿದ್ದೀನಿ. ಬಟ್ ನನ್ನ ಹಳೆ ವಿಡಿಯೋಗಳನ್ನ ನೋಡಿದಾಗೂ ಕೂಡ ತುಂಬ ಜನಕ್ಕೆ ಗೊತ್ತಾಗುತ್ತೆ. ತುಂಬ ಟ್ರೇಸಿಂಗ್ ಬಗ್ಗೆ ಕೂಡ ತುಂಬ ವಿಡಿಯೋನ ಮಾಡಿದ್ದೀನಿ, ತುಂಬ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ನಾನು ಸ್ವಲ್ಪ ಗ್ಯಾಪ್ ತೊಗೊಂಡೆ ಅಷ್ಟೇ, ಅಂದರೆ ಆರಿ ವರ್ಕ್ ಕಲಿಯೋ ಸಂಬಂಧನೇ ನಾನು ಗ್ರಾ ಗ್ಯಾಪ್ ತೊಗೊಂಡೆ ಅಂತ ಹೇಳ್ಬೋದು. ಬಟ್ ಹಂಗಾಗಿ ವಿಡಿಯೋಗಳನ್ನ ಮಾಡ್ತಾ ಇರಲಿಲ್ಲ ಅಷ್ಟೇ. ಇವಾಗ ಕಮ್ ಬ್ಯಾಕ್ ಮಾಡಿದ್ದೀನಿ ಅಂತ ಹೇಳ್ಬೋದು. ವಿಡಿಯೋಗಳನ್ನ ಖಂಡಿತ ಮಾಡ್ತಾ ಹೋಗ್ತೀನಿ. ಯಾರೋ ಟ್ರೇಸಿಂಗ್ ಪೇಪರ್ನ ಇಲ್ಲಿ ಇದು ಮಾಡ್ತಾ ಇದ್ದಾರೆ ಹಾಗೆ ಹೀಗೆ, ಅವರು ಸಂಬಂಧ ನಾನು ಅವರು ಅವ್ರನ್ನ ಹಾಳು ಮಾಡಬೇಕು ಇವ್ರನ್ನ ತುಳಿಬೇಕು ಅಂತ ಯಾವ ಇಂಟೆನ್ಷನು ನನಗಿಲ್ಲ. ಅಂದರೆ ಒಂದು ಕಮೆಂಟ್ ಬರುತ್ತೆ ನನಗೆ ವಾಟ್ಸಪ್ಪಲ್ಲಿ, ಬೇಕಿದ್ರೆ ನಾನು ಶೇರ್ ಮಾಡ್ತೀನಿ, ಇಲ್ಲಿ ನೋಡ್ಕೊಳ್ಳಿ. ಪಾಪ ಅವು ಆ ಹುಡುಗಿ ಬಂದ್ಬಿಟ್ಟು ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಅಲ್ಲ ಅವರು. ಅವರು ಏನೋ ಕೇಳ್ಕೊತಾರೆ, ಅವ್ರ ಹತ್ರ ಇರುವಂಥ ಸಮಸ್ಯೆಗಳು ಏನಿರ್ತವೆ ಅದನ್ನು ಮೇಡಮ್ ಈ ರೀತಿ ನನಗೆ ತುಂಬ ಪ್ರಾಬ್ಲಮ್ ಇದೆ ಅಂದರೆ ಡೌಟ್ಗಳು ತುಂಬ ಇದ್ದಾವೆ, ಇದನ್ನ ಕ್ಲಿಯರ್ ಮಾಡಿಕೊಡಿ ಅಂತ ಅವ್ರು ನನ್ನ ಹತ್ರ ಕೇಳ್ಕೊಳ್ತಾರೆ. ಓಕೆ, ವಿಡಿಯೋ ಮಾಡೋಣ ಬಿಡು, ಮತ್ತು ಇವ್ರಿಗೆ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ವಿಡಿಯೋ ಮಾಡಿಬಿಡೋಣ ಬಿಡು ಅಂತೇಳಿ ವಿಡಿಯೋ ಮಾಡಿರ್ತೀನಿ. ಮೊದಲನೇ ಸಲ ಏನು ಟ್ರೇಸಿಂಗ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದ್ರ ಕೆಳಗಡೆನೆ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನೀವು ನೋಡ್ಬೋದು. ನಾನು ಅವ್ರು ಅವ್ರು ಕಮೆಂಟ್ ಮಾಡಿರ್ತಾರೆ ನನಗೆ, ನಾನು ಅವ್ರಿಗೆ ಹೇಳ್ತೀನಿ ಈ ಒಂದು ಈ ವಿಡಿಯೋ ಬಂದು ನಿಮಗೋಸ್ಕರ ಅಂತ ಹೇಳಿರ್ತೀನಿ ಈ ರೀತಿ, ಓಕೆನಾ. ಯಾರ ಮೇಲಿಂದ ಜಿದ್ಗೋಸ್ಕರನೋ ಅಥವಾ ಇನ್ನೊಂದಕ್ಕೋಸ್ಕರನೋ ನಾನು ಯಾವುದೂ ವಿಡಿಯೋ ಮಾಡಲ್ಲ. ನನಗದೆಲ್ಲ ಅವಶ್ಯಕತೆಯೂ ಇಲ್ಲ, ಬೇಕಾಗೂ ಇಲ್ಲ ನನಗೆ. ನನಗೇನು ಬೇಕು, ನಾವು ಒಳ್ಳೆ ಕಂಟೆಂಟ್ ಕೊಡಬೇಕು ಅನ್ನುವಂತಹ ಒಂದು ತುಂಬ ಆಸೆಗಳಿದ್ದಾವೆ ನನಗೆ. ಒಳ್ಳೆ ಕಂಟೆಂಟ್ನ ಕೊಡಬೇಕು, ಒಳ್ಳೆ ವಿಡಿಯೋಸ್ ಮಾಡಬೇಕು ಅನ್ನೋದು ಆಸೆಗಳಿದ್ದಾವೆ ತಲೆಯಲ್ಲಿ. ಅದಷ್ಟೇ, ಅದಿಷ್ಟು ಬಿಟ್ಟರೆ ಇನ್ಯಾವುದೇ ರೀತಿಯಾದಂಥದ್ದು ಇಲ್ಲ. ಬೇರೆಯವ್ರ ವಿಡಿಯೋ ನೋಡೋದು ಅಂತ ಬುದ್ಧಿನೂ ನನಗಿಲ್ಲ, ಬೇರೆಯವ್ರನ್ನ ಪದೇ ಪದೇ ಟೀಕೆ ಮಾಡೋವಂಥ ಬುದ್ಧಿನೂ ನನಗಿಲ್ಲ. ಸಿಟ್ಟು ಬಂತ ಏನು ಹೇಳ್ಬೇಕು ಅದನ್ನು ಡೈರೆಕ್ಟಾಗಿ ಹೇಳ್ತೀನಿ, ಸುಮ್ಮನೆ ಆಗ್ತೀನಿ ಅಷ್ಟೇನೆ. ಅದನ್ನ ಬಿಟ್ಟರೆ ಪದೇ ಪದೇ ಟೀಕೆ ಮಾಡಿಕೊಂಡು ಕೂತ್ಕೊಳ್ಳೋದಕ್ಕೆ ನನಗಿಷ್ಟ ಇಲ್ಲ. ಹಂಗಾಗಿ ಇಲ್ಲಿ ತಪ್ಪಾಗಿ ತಪ್ಪಾಗಿ ತಿಳ್ಕೊಬೇಡಿ, ಕೆಲವ್ರು ತಪ್ಪು ತಪ್ಪಾಗಿ ತಿಳ್ಕೊಳ್ತೀರಾ, ಅದಕ್ಕೋಸ್ಕರ ಈ ಒಂದು ಮಾತನ್ನ ಹೇಳಿದೆ. ಓಕೆ, ಫೈನಲಿ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬರ್ತಾ ಇದೆ ಒಂದು zardosi ವರ್ಕ್ ಅಂತ ಹೇಳಿ. ನನಗೆ zardosi ವರ್ಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ಅಂತಂದರೆ ಬ್ಲೌಸ್ಗೆ zardosi ವರ್ಕ್ನ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಒಟ್ಟಾರೆ ನಾನೇ ಮಾಡ್ಕೋತೀನಿ ಅಂತ ಗೊತ್ತಿರಲಿಲ್ಲ. ನಂಗೆ ತುಂಬ ಇಷ್ಟ zardosi ವರ್ಕ್ ಅಂದರೆ. ಇನ್ನು ಈ ಜರ್ದೋಸಿಲಿ ತುಂಬ ಮಾಡ್ತಾರೆ, ತುಂಬ ವಿಚಾರಗಳಿದ್ದಾವೆ, ಇನ್ನೂ ತುಂಬ ಕಲಿಯೋದಿದೆ ನಾನು. ನೀವು ಇಲ್ಲಿ ನಾನು ತೋರಿಸ್ದಾಗ ಅಂದ್ಕೊಂಡ್ಬಿಡ್ತೀರಾ, ಓ ನಂದಿನಿಗೆ ಏನು ಬಂದಿರುತ್ತೆ ಮಹಾ, ಆ ಬಂದಿಲ್ಲಿ ಕ್ಲಾಸ್ ನಡೆಸ್ತೀನಿ ಅಂತಾರೆ, ಏನೂ ಗೊತ್ತಿಲ್ಲ ಹಾಗೆ ಹೀಗೆ ಅಂತ. ನನಗೆ ಗೊತ್ತಿರೋಷ್ಟನ್ನ ನಾನು ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾನು ಕಲಿಯೋದು ಬೇಕಾದಷ್ಟಿದೆ. ನಾನಿಲ್ಲಿ ಒಂದು ಪರ್ಸೆಂಟ್ ಅಷ್ಟೇ ಕಲ್ತಿರೋದು, ನೈಂಟಿ ನೈನ್ ಪರ್ಸೆಂಟ್ ಇದೆ ವಿಚಾರಗಳು ಎಲ್ಲ ವಿಚಾರದಲ್ಲೂ. ಸ ಬಂದು ಇಲ್ಲಿ ಎಂಬ್ರಾಯ್ಡ್ರಿ, ಮಷಿನ್ ಎಂಬ್ರಾಯ್ಡ್ರಿಲೂ ಅಷ್ಟೇನೆ, ಯಾರೂ ಸಂಪೂರ್ಣವಾಗಿ ಕಲ್ತ್ಕೊಂಡಿರಲ್ಲ. ನಾನು ಕೂಡ ಸಂಪೂರ್ಣವಾಗಿ ಏನು ಕಲ್ತಿಲ್ಲ, ಇನ್ನೂ ಬೇಜಾನಿದೆ ಕಲಿಯೋದು. ಅಂದರೆ ಲೈಫ್ ಟೈಮ್ ಕಲಿತಾನೆ ಇರ್ತೀವಿ, ಮುಗಿಯೋದೇ ಇಲ್ಲ ಕಲಿಯೋದು, ಓಕೆನಾ. ಅದು ಮೊದಲಿಗೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಯಾವತ್ತೂ ಬಂದುಬಿಟ್ಟು ಇಲ್ಲಿ ನಾನು ತುಂಬ ಕಲ್ತ್ಕೊಂಡಿದ್ದೀನಿ, ನಾನೊಬ್ಬಳಿಗೆ ಬರೋದು, ಎಲ್ಲದನ್ನೂ ನಾನು ಕಲ್ತ್ಬಿಟ್ಟಿದ್ದೀನಿ ಅಂತ ಎಂದೂ ಹೇಳಿಲ್ಲ.
ಬೇಕಾದಷ್ಟಿದೆ ಕಲಿಯೋದು. ನಂಗೆ ತುಂಬ ಆಸೆಗಳಿದ್ದಾವೆ, ಕಲಿಬೇಕು ಕಲಿಬೇಕು ಅನ್ನೋದು ತುಂಬ ಆಸೆಗಳಿದ್ದಾವೆ, ಕಲಿತಾ ಇದ್ದೀನಿ. ಇನ್ನು ನಾನು ಏನು ಕಲ್ತಿದ್ದೀನಿ ಅದನ್ನು ಇಲ್ಲಿ ಹೇಳ್ಕೊಡೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಭಾವಿಸ್ತೀನಿ. ಓಕೆ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ ಈ ರೀತಿ ಆರಿ ಜ zardosi ವರ್ಕ್ನ ಮಾಡಿರೋದು. ಇದು ಬಂದು ನನ್ನ ಮೊದಲನೇ ಬ್ಲೌಸ್. ಮೊದಲನೇ ಬ್ಲೌಸ್ಗೆ ನಾನು ಈ ರೀತಿ zardosi ವರ್ಕ್ನ ಮಾಡೋದು ತುಂಬ ಖುಷಿ ಇದೆ. ಆ ಖುಷಿ ಪಡೋದ್ರಲ್ಲಿ ತಪ್ಪಿಲ್ಲ. ಇಲ್ಲಿ ತೋರಿಸ್ಕೊಳ್ಳೋದ್ರಲ್ಲೂ ಇದನ್ನು ಬಂದು ಈ ರೀತಿ ನಾನು ಮಾಡಿದ್ದೀನಿ ಅಂತ ತೋರಿಸ್ಕೊಳ್ಳೋದ್ರಲ್ಲೂ ತಪ್ಪಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಫಿನಿಶಿಂಗ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಫಿನಿಶಿಂಗ್ ಬಂದಿದೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಓಕೆ, ನಾನು ಇಷ್ಟು ಕಲ್ತಿದ್ದೀನಿ ನೋಡಿಪ್ಪ ಅಂತ ಹೇಳ್ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ ಅಂತ ಅನ್ಕೋತೀನಿ. ಯಾಕೆ ಈ ಈ ರೀತಿ ಮಾತಾಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ ಅಂತಂದರೆ, ಕೆಲವೊಂದು ಟೀಕೆ ಮಾತುಗಳಿರ್ತವೆ. ಅಂತಂದರೆ ಅವ್ರುಗಳಿಗೆ ಅದೇ ಗುಣಗಳಿರ್ತವೆ, ಏನೂ ಮಾಡೋದಕ್ಕಾಗಲ್ಲ. ಕೆಲವ್ರು ಬಂದು ಸುಮ್ಮನೆ ಟೀಕೆ ಮಾಡ್ತಾರೆ, ಏನು ಸಂಬಂಧ ಅವ್ರಿಗೆ ಸಂಬಂಧಗಳೇ ಇರಲ್ಲ, ಬಟ್ ಆದ್ರೂ ನಮ್ಮ ಕಾಲು ಎಳೀದಿಕ್ಕೆ ನೋಡ್ತಾರೆ. ಕಾಲು ಎಳೆಯುವವರು ಯಾವತ್ತಿದ್ರೂ ನಮ್ಮ ಕಾಲು ಕೆಳಗೇನೆ, ಓಕೆನಾ? ಇದನ್ನು ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ. ನೋಡಿ ಹೇಗೆ ಬಂತು ಅಂತ. ವಾವ್, ನನ್ನ ಡಿಸೈನ್ಗೆ ನಾನು ವಾವ್ ಅನ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಅದು ತುಂಬ ಚೆನ್ನಾಗಿ ಬಂದಿದೆ, ನಂಗೆ ಖುಷಿ ಆಗ್ತಾಯಿದೆ. ಈ ಬ್ಲೌಸ್ ಬಂದು ನಂದೇನೇ. ಬ್ಯಾಕ್ ಡಿಸೈನ್ ಕೂಡ ನಿಮಗೆ ಸ್ವಲ್ಪ ತೋರಿಸ್ತೀನಿ ನೋಡಿ. ಹಾಗೆಯೇ ಅಂದರೆ ನಾನು ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ, ನಾನು ಫ್ರಂಟು ಡಿಸೈನ್ ಮಾತ್ರ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಇಲ್ಲಿಗೆ ಒಂದು ಚೈನ್ ಸ್ಟಿಚ್ನ ಕೂಡ ಕೊಡೋಣ, ಯಾಕೆಂದರೆ ಅವಾಗೇ ಫಿನಿಶಿಂಗ್ ನೀಟಾಗಿ ಬರೋದು. ಓಕೆ, ಚೈನ್ ಸ್ಟಿಚ್ ಕೊಡೋದಕ್ಕಿಂತ ಮುಂಚೆನೇ ಇನ್ನೊಂದು ಶುಗರ್ ಬೀಡ್ಸ್ನ ಕೊಟ್ಟು ನೆಕ್ಸ್ಟು ಚೈನ್ ಸ್ಟಿಚ್ನ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಬಂತು, ಬಟ್ ಈ ನಡುವೆ ಸ್ವಲ್ಪ ಹಾಳಾಯಿತು, ಓಕೆನಾ? ಇಲ್ಲಿ ನಿಮಗೆ ಅಬ್ಸರ್ವ್ ಆಗುತ್ತೆ, ಗೊತ್ತಾಗ್ಬೋದು ನೋಡಿ, ಇಷ್ಟು ಹಾಳಾಯ್ತಿತ್ತು, ಅಷ್ಟು ಚೆನ್ನಾಗಿ ಬಂದಿಲ್ಲ ಅದು, ಓಕೆನಾ? ನೋಡಿ ನಿಮಗೆ ಗೊತ್ತಾಗ್ತಾ ಇದೆ, ಈ ಸೈಡಿನ ಇಲ್ಲಿಂದ ಇಲ್ಲಿವರೆಗೆ ಕರೆಕ್ಟಾಗಿ ಬಂತು, ಇಲ್ಲಿ ಹಾಳಾಯಿತು, ಮತ್ತು ಇಲ್ಲಿಂದ ಇಲ್ಲಿವರೆಗೂ ಕರೆಕ್ಟಾಗಿ ಬಂದಿದೆ. ಇದೇನೇ ಪ್ರಾಕ್ಟೀಸ್ ಅಂದರೆ ನಾವು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಒಳ್ಳೇದಾಗುತ್ತೆ. ಇನ್ನೊಂದು ವಿಚಾರನ ತಿಳ್ಕೊಳ್ಳಿ ಗೈಸ್, ಕೆಲವರು ಎರಡು ಸಲ ಪ್ರಾಕ್ಟೀಸ್ ಮಾಡಿದ ತಕ್ಷಣ ತುಂಬ ಚೆನ್ನಾಗಿ ಬರುತ್ತೆ, ಕೆಲವರು ಐದು ಸಲ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಕೆಲವರು ಹತ್ತು ಸಲ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇದನ್ನು ತಲೆಗೆ ಇಟ್ಕೊಳ್ಳಿ. ನೀವು ಒಂದು ಸಲ ಎರಡು ಸಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಂಗೆ ಅಯ್ಯೋ ನನಗೆ ಬರಲ್ಲಪ್ಪ ಬೇಡಪ್ಪ ಅಂತ ಅನ್ನೋದಕ್ಕಂತೂ ಹೋಗಲೇಬಾರ್ದು. ಯಾಕೆಂದರೆ ಎಲ್ಲರೂ ಒಂದೇ ರೀತಿ ಇರಲ್ಲ ಗೈಸ್, ಅಂದರೆ ಐದು ಬೆರಳು ಒಂದೇ ಸಮಯ ಇರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು. ಕೆಲವೊಂದು ಟೈಮ್ ಸ್ವಲ್ಪ ಜಾಸ್ತಿನೇ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ನಾವು. ಕೆಲವರು ಒಂದೆರಡು, ಅದು ಇವಾಗ ಕ್ಲಾಸಲ್ಲಿ ನೀವು ಎಲ್ಲರೂ ಕೂಡ ಸ್ಕೂಲಿಗೆ ಹೋಗಿ ಬಂದಿರ್ತೀರ. ಈಗ ಸ್ಕೂಲಲ್ಲಿ ಏನಾಗುತ್ತೆ, ಕೆಲವೊಂದು ಸ್ಟೂಡೆಂಟ್ ಏನಾಗ್ತಾರೆ, ಒಂದು ಸಲ ಬುಕ್ಸ್ನ ಓದಿಸ್ ಓದ್ತಾ ಇದ್ದಂಗೆ ತಲೆಗೆ ಹೋಗುತ್ತೆ ಅವ್ರಿಗೆ. ಕೆಲವರು ಐದು ಸಲ ಓದಬೇಕಾಗುತ್ತೆ ಅದನ್ನ ತಲೆಯಲ್ಲಿ ಇಟ್ಕೋಬೇಕು ಅಂದರೆ, ಕೆಲವ್ರಿಗೆ ಹತ್ತು ಸಲ ಓದಬೇಕಾಗುತ್ತೆ ಅದನ್ನ ತಲೆಯಲ್ಲಿ ಇಟ್ಕೋಬೇಕು ಅಂದರೆ, ಓಕೆನಾ? ಈ ಒಂದು ವ್ಯತ್ಯಾಸನ ನೀವು ಸ್ಕೂಲ್ ಲೈಫಿಂದನೂ ಕೂಡ, ಅಂದರೆ ಚಿಕ್ಕದ್ರಿಂದನೂ ಕೂಡ ನೀವು ನೋಡ್ಕೊಂಡು ಬಂದಿದ್ದೀರಾ ಅಲ್ವಾ? ಹಂಗಿರುವಾಗ ನೀವು ಇವಾಗ ಯಾಕೆ ಇಲ್ಲಿ ಬೇಜಾರು ಮಾಡ್ಕೊಳ್ಳೋದು? ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ನಮಗೆ ತಲೆಗೆ ಹೋಗೋವರೆಗೂ, ನಮ್ಗೆ ತುಂಬ ಚೆನ್ನಾಗಿ ಬರೋವರೆಗೂ ಪ್ರಾಕ್ಟೀಸ್ನ ನಿಲ್ಲಿಸಬಾರ್ದು. ಅದೇನಾದರೂ ಆಗಲಿ ಗುರು, ನಾನು ಕಲಿತೇ ಕಲಿತೀನಿ ಅನ್ನೋದು ನಿಮ್ಮ ತಲೇಲಿ ಬರಬೇಕು. ಆವಾಗ ಮಾತ್ರ ನೀವು ಯಾವುದೇ ಕೆಲಸ ಆಗಲಿ, ಎಂಬ್ರಾಯ್ಡ್ರಿ ಆಗಲಿ, ಮಷೀನ್ ಎಂಬ್ರಾಯ್ಡ್ರಿ ಆಗಲಿ, aari work ಆಗಲಿ, ಅಥವಾ ಸ್ಟಿಚಿಂಗ್ ಆಗಲಿ, ಯಾವುದೇ ಕೆಲಸ ಆಗಲಿ, ಅಡುಗೆ ಆಗಲಿ, ಯಾವುದಾರು ಆಗಲಿ, ದಿನನಿತ್ಯದ ಕೆಲಸ ಯಾವುದಾದ್ರೂ ಸರಿ, ನಮ್ಮಲ್ಲಿ ಒಂದು ಛಲ ಅನ್ನೋದು ಇರಬೇಕು. ಇಲ್ಲ ಗುರು ನಾನು ಕಲಿತೇ ಕಲಿತೀನಿ ಅನ್ನೋದೊಂದು ಛಲ ಇತ್ತು ಅಂದರೆ ಖಂಡಿತ ನೀವು ಕಲಿತೀರಾ. ಒಂದು ಸಲ ಬರಲಿಲ್ಲ ಅಂದ್ರೇನು, ಹತ್ತು ಸಲ ಮಾಡೋಣ, ಓಕೆನಾ? ಬರೋವರೆಗೂ ಬಿಡೋದು ಬೇಡ.
ಈ ರೀತಿ ಮೈಂಡ್ ಸೆಟ್ ನಿಮ್ಮ ತಲೆಯಲ್ಲಿ ಇತ್ತು ಅಂದರೆ ಖಂಡಿತ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಲಿತೀರಾ. ಕೆಲವರು ಹೇಳ್ತೀರಾ ಯಾರ್ದೋ ಮಾತನ್ನ ಕೇಳಿ ಹೆಣ್ಮಕ್ಳ ಕೈಲಿ ಆಗಲ್ವಂತೆ ಆಗಲ್ವಂತೆ, ಅದು ತಪ್ಪು. ಅದು ಅವ್ರು ನಮ್ಮ ಕೈಲಿ ಆಗಬಾರ್ದು ಆಗಬಾರ್ದು ಮಾಡಬಾರ್ದು ನಾವು ಅನ್ನೋ ಕಾರಣಕ್ಕೆ ಆ ಮಾತುಗಳನ್ನ ಆಡ್ತಾ ಇರ್ತಾರೆ ಅವರು. ಅವ್ರಿಗೆ ನಾವು ಮಾಡಿ ಹೋಗಿ ತೋರಿಸ್ಬೇಕು, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಶುಗರ್ ಬಿಡ್ಸ್ನ ಹಾಕೊಂಡು ಬರ್ತಾ ಇದ್ದೀನಿ. ಇದು ಜಸ್ಟ್ ಇಷ್ಟೇ ಸಾಕು ನಮಗೆ. ಇಷ್ಟು ಡಿಸೈನ್ನ ಮಾಡಿದ್ರೇ ತುಂಬ ಗ್ರ್ಯಾಂಡಾಗಿರುತ್ತೆ. ಅದರಲ್ಲೂ zardosi ಹಾಕಿರ್ತೀವಲ್ವ, ಹಾಗಾಗಿ ನಾವು ಒಳ್ಳೆ ಅಮೌಂಟ್ನ ಕೂಡ ತೊಗೋಬೋದು. ಇದಕ್ಕೆ ತುಂಬ ಸಿಂಪಲಾಗಿ ಕೂಡ ನಾವು ಇಷ್ಟೇ ಸಿಂಪಲಾಗಿ ಕೂಡ ಮಾಡಿ ಕಸ್ಟಮರ್ಗೆ ಕೊಡ್ಬೋದು. ಈ ಬ್ಲೌಸ್ ಬಂದು ನಂದೇನೆ, ಓಕೆನಾ? ನಾನು ಜರ್ದೋಸಿನ ಫಸ್ಟ್ ಟೈಮ್ ಹಾಕ್ತಾ ಇರೋದ್ರಿಂದ ನನ್ನ ಬ್ಲೌಸ್ಗೆ ಹಾಕ್ಕೊಳ್ಳೋಣ, ಕಸ್ಟಮರ್ ಬ್ಲೌಸ್ಗೆ ಹಾಕಿ ಅಕಸ್ಮಾತ್ ಹಾಳಾದರೆ ಸುಮ್ಮನೆ ಬೇಡ ಅಂತೇಳಿ ನಂದೇ ಬ್ಲೌಸ್ಗೆ ನಾನು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು, ಖುಷಿ ಇದೆ ನನಗೆ. ನೋಡಿ ಫೈನಲಿ ಹೇಗೆ ಬಂತು ಅಂತ ಹೇಳಿ. ಲಾಸ್ಟಲ್ಲಿ ನಾನು ಒಂದು ಚೈನ್ ಸ್ಟಿಚ್ ಕೂಡ ಹಾಕಿದ್ದೀನಿ, ಶುಗರ್ ಬಿಡ್ಸ್ ಹಾಕಿ ಚೈನ್ ಸ್ಟಿಚ್ ಹಾಕಿದ್ದೀನಿ, ನಡುವೆ zardosi ವರ್ಕ್ ಇದೆ. ಓಕೆ, ತುಂಬ ಖುಷಿ ಇದೆ ನನಗೆ, ಚೆನ್ನಾಗಿ ಬಂದಿದೆ. ಓಕೆ, ನಿಮಗೆ ಹೇಗೆ ಅನ್ನಿಸ್ತು ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಈ ಬ್ಯಾಕ್ ಡಿಸೈನ್ನ ಕೂಡ ನೀವು ನೋಡ್ಬೋದು. ಬ್ಯಾಕ್ ಡಿಸೈನ್ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಹಾಗಾಗಿ ಸುಮ್ಮನೆ ಫೈನಲ್ ಹೆಂಗೆ ಬಂತು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡ್ತಾ ಇರ್ಬೋದು. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ love you, take care, bye bye.